ಮೊದಲನೇ ದಿನನೇ ನಾನು ನೋಡಿದ್ದೆ, ತುಂಬ ಇಷ್ಟ ಆಗಿತ್ತು ಸಿನಿಮಾ. ನೋಡಿ ತರುಣ್ ಅವ್ರಿಗೆ ಫೋನ್ ಕೂಡ ಮಾಡಿದ್ದೆ, ಆ್ಯಂಡ್ ನಮ್ಮ ಮಾಸ್ತಿ ಅವ್ರಿಗೆ ಫೋನ್ ಮಾಡಿದ್ದೆ, Darshan ಸರ್ಗೆ ಮೆಸೇಜ್ ಮಾಡಿದ್ದೆ. ಆ್ಯಂಡ್ ಮತ್ತೆ ಬಂದಿದ್ದು ಕೂಡ ತುಂಬ ಖುಷಿಯಾಗಿ ಸಿನಿಮಾನ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡಲೇಬೇಕಿತ್ತು. ತುಂಬ ತರುಣ್ ಅವರು ಎಸ್ಪೆಷಲಿ ಈ ಥರದೊಂದು ಸಬ್ಜೆಕ್ಟ್ನ ಇಟ್ಕೊಂಡು Darshan ಸರ್ ಥರದೊಬ್ಬ ಸ್ಟಾರ್ನ ಇಟ್ಕೊಂಡು ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ಸಿದ್ದಾರೆ ಅದು. ಆ್ಯಂಡ್ ಸಂಭಾಷಣೆ ಪ್ರತಿಯೊಂದು ಮಾತು ಅಷ್ಟೇ ಮಾಸ್ತಿ ಅವ್ರು ಬರೆದಿರೋದು. ಅಂದರೆ ಮನುಷ್ಯನ ಒಳ ಹೊಕ್ಕು, ಮನುಷ್ಯನ ಸೈಕಾಲಜಿ ಒಳ ಹೊಕ್ಕು ಹೇಳ್ಸಿರೋಂಗಿದೆ ಒಂದೊಂದು ಮಾತುಗಳನ್ನು. ಸೊ ತಿಳ್ಕೊಳ್ಳೋದು ತುಂಬ ಇದೆ. ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಅದರಲ್ಲೂ ತ್ರೀ ಅವರ್ಸ್ ಅಲ್ಲ ಅದು ಸಿನಿಮಾ, ಅಷ್ಟೊತ್ತಿದೆ ಅಂತಲೂ ಗೊತ್ತಾಗಲ್ಲ, ಅಷ್ಟು ಅದ್ಭುತವಾಗಿದೆ. ಒಂದೊಂದು ಫೈಟ್ಸು, ಒಂದೊಂದು ಮಾತು. Katera ಅದ್ಭುತವಾದ ಸಿನಿಮಾ. ಅದ್ರ ಬಗ್ಗೆ ನಾವೇನು ಹೇಳಂಗೂ ಇಲ್ಲ. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ನಮ್ಮ ಶ್ರುತಿ ಮೇಡಮಿಂದ ಹಿಡಿದು
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲರೂ. ಸೊ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಹೊಸ ವರ್ಷ ಈ ಸರಿ ಕನ್ನಡಕ್ಕೆ ತುಂಬ ಅದ್ಭುತವಾಗಿ ಶುರುವಾಗಿದೆ Katera ದಿಂದ. ಇದು ಹಿಂಗೆ ಬ್ಲಾಕ್ ಬಸ್ಟರ್ಗಳ ತಲೆಮಾರು ಸಲಮಾರು ಸರಮಾಲೆಗಳು ಬರಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ನಾನು ನೋಡಿದ್ದೆ, ತುಂಬ ಇಷ್ಟ ಆಗಿತ್ತು ಸಿನಿಮಾ. ನೋಡಿ ತರುಣ್ ಅವ್ರಿಗೆ ಫೋನ್ ಕೂಡ ಮಾಡಿದ್ದೆ, ಆ್ಯಂಡ್ ನಮ್ಮ ಮಾಸ್ತಿ ಅವ್ರಿಗೆ ಫೋನ್ ಮಾಡಿದ್ದೆ, Darshan ಸರ್ಗೆ ಮೆಸೇಜ್ ಮಾಡಿದ್ದೆ. ಆ್ಯಂಡ್ ಮತ್ತೆ ಬಂದಿದ್ದು ಕೂಡ ತುಂಬ ಖುಷಿಯಾಗಿ ಸಿನಿಮಾನ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡಲೇಬೇಕಿತ್ತು. ತುಂಬ ತರುಣ್ ಅವರು ಎಸ್ಪೆಷಲಿ ಈ ಥರದೊಂದು ಸಬ್ಜೆಕ್ಟ್ನ ಇಟ್ಕೊಂಡು Darshan ಸರ್ ಥರದೊಬ್ಬ ಸ್ಟಾರ್ನ ಇಟ್ಕೊಂಡು ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ಸಿದ್ದಾರೆ ಅದು. ಆ್ಯಂಡ್ ಸಂಭಾಷಣೆ ಪ್ರತಿಯೊಂದು ಮಾತು ಅಷ್ಟೇ ಮಾಸ್ತಿ ಅವ್ರು ಬರೆದಿರೋದು. ಅಂದರೆ ಮನುಷ್ಯನ ಒಳ ಹೊಕ್ಕು, ಮನುಷ್ಯನ ಸೈಕಾಲಜಿ ಒಳ ಹೊಕ್ಕು ಹೇಳ್ಸಿರೋಂಗಿದೆ ಒಂದೊಂದು ಮಾತುಗಳನ್ನು. ಸೊ ತಿಳ್ಕೊಳ್ಳೋದು ತುಂಬ ಇದೆ. ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಅದರಲ್ಲೂ ತ್ರೀ ಅವರ್ಸ್ ಅಲ್ಲ ಅದು ಸಿನಿಮಾ, ಅಷ್ಟೊತ್ತಿದೆ ಅಂತಲೂ ಗೊತ್ತಾಗಲ್ಲ, ಅಷ್ಟು ಅದ್ಭುತವಾಗಿದೆ. ಒಂದೊಂದು ಫೈಟ್ಸು, ಒಂದೊಂದು ಮಾತು. Katera ಅದ್ಭುತವಾದ ಸಿನಿಮಾ. ಅದ್ರ ಬಗ್ಗೆ ನಾವೇನು ಹೇಳಂಗೂ ಇಲ್ಲ. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ನಮ್ಮ ಶ್ರುತಿ ಮೇಡಮಿಂದ ಹಿಡಿದು ಎಲ್ಲರೂ. ಸೊ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಹೊಸ ವರ್ಷ ಈ ಸರಿ ಕನ್ನಡಕ್ಕೆ ತುಂಬ ಅದ್ಭುತವಾಗಿ ಶುರುವಾಗಿದೆ Katera ದಿಂದ. ಇದು ಹಿಂಗೆ ಬ್ಲಾಕ್ ಬಸ್ಟರ್ಗಳ ತಲೆಮಾರು ಸಲಮಾರು ಸರಮಾಲೆಗಳು ಬರಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. Thank you.